ದಟ್ಟವಾದ ಅರಣ್ಯದ ಮರವೊಂದರಲ್ಲಿ ಕಾಗೆ ವಾಸವಾಗಿತ್ತು. ಅದು ಪ್ರತಿದಿನವೂ ಮೂರು ಮೊಟ್ಟೆಗಳನ್ನು ಇಡುತ್ತಿತ್ತು. ಅದೇ ಮರದ ಕೆಳಗೆ ಒಂದು ಹಾವು ವಾಸವಾಗಿತ್ತು. ಕಾಗೆ ಹೋದ ನಂತರ ಹಾವು ಆ ಮರದ ಮೇಲಿರುವ ಕಾಗೆಯ ಮೊಟ್ಟೆಗಳನ್ನು ದಿನಾಲೂ ತಿನ್ನುತ್ತಿತ್ತು. ಇದರಿಂದ ಮರಳಿ ಬಂದ ಕಾಗೆಗೆ ಬೇಸರವಾಯಿತು. ನನ್ನ ಮೊಟ್ಟೆಗಳು ಎಲ್ಲಿ ಹೋದವು ಎಂದು ಆತಂಕಗೊಂಡು ಹಾವನ್ನು ಕೇಳಿತು, ಗೆಳೆಯ, ನನ್ನ ಮೊಟ್ಟೆಗಳನ್ನು ನೋಡಿದೆಯಾ ಎಂದು. ಅದಕ್ಕೆ ಹಾವು, ಇಲ್ಲ, ನಾನು ನೋಡಿಲ್ಲ, ಅವು ಎಲ್ಲಿ ಹೋದವು ಎಂದು ನನಗೆ ಗೊತ್ತೇ ಇಲ್ಲ ಎಂದು ಸುಳ್ಳು ಹೇಳಿತು. ಆಯಿತು ಎಂದು ಕಾಗೆ ಮರುದಿನ ಮತ್ತೆ ಮೊಟ್ಟೆಗಳನ್ನು ಇಟ್ಟು ಆಹಾರ ತರಲು ಹೋಯಿತು. ಆಗ ಮತ್ತೆ ಹಾವು ಬಂದು ಆ ಮೊಟ್ಟೆಗಳನ್ನು ತಿನ್ನುತ್ತಿರುವಾಗ ಕಾಗೆ ಮರಳಿ ಬಂದು, ಓ, ನೀನು ನನ್ನ ಮೊಟ್ಟೆಗಳನ್ನು ತಿನ್ನುತ್ತಿರುವೆಯಾ ಎಂದು ಕೇಳಿತು. ಇದರಿಂದ ಕೋಪಗೊಂಡಂತಹ ಹಾವು, ಹೌದು, ನಾನೇ ತಿನ್ನುತ್ತಿರುತ್ತೇನೆ ನಿನ್ನ ಮೊಟ್ಟೆಗಳನ್ನು ಎಂದು ಉಳಿದ ಮೊಟ್ಟೆಗಳನ್ನು ತಿಂದು ಅಲ್ಲಿಂದ ತನ್ನ ಮನೆಗೆ ಹೋಯಿತು. ಇದರಿಂದ ಬೇಸರಗೊಂಡಂತಹ ಕಾಗೆ ಏನು ಮಾಡುವುದು ಎಂದು ತಿಳಿಯದೆ ಅಲ್ಲಿಂದ ಹಾರಿ ಹೋಯಿತು. ಹೀಗೆ ಹಾರುತ್ತಿರುವಾಗ ಅರಮನೆಯ ಕೊಳದಲ್ಲಿ ಆ ಅರಮನೆಯ ಮಹಾರಾಣಿ ಸ್ನಾನ ಮಾಡುತ್ತಿದ್ದಳು. ಆಕೆ ಆಭರಣಗಳನ್ನು ಒಂದು ಕಲ್ಲಿನ ಮೇಲೆ ಇಟ್ಟಿದ್ದಳು. ಆ ಆಭರಣಗಳನ್ನು ಸೇವಕರು ಕಾಯುತ್ತಿದ್ದರು. ಆಭರಣದಲ್ಲಿನ ಒಂದು ಮುತ್ತಿನ ಹಾರವನ್ನು ತೆಗೆದುಕೊಂಡು ಕಾಗೆ ಅಲ್ಲಿಂದ ಹಾರಿತು. ಇದನ್ನು ಕಂಡಂತಹ ಸೇವಕರು ಆ ಕಾಗೆಯನ್ನು ಬೆನ್ನಹತ್ತಿಕೊಂಡು ಓಡಿ ಬಂದರು. ಅದು ಆ ಹಾರವನ್ನು ಹಾವು ಇದ್ದ ಹುತ್ತಿನಲ್ಲಿ ಎಸೆದು ಹಾರಿಹೋಯಿತು. ಇದನ್ನು ಕಂಡಂತಹ ಸೇವಕರು ಹುತ್ತವನ್ನು ಒಡೆಯಲಾರಂಭಿಸಿದರು. ಆಗ ಹುತ್ತಿನಲ್ಲಿದ್ದಂಥ ಹಾವು ಹೊರಬಂದಿತು. ಇದನ್ನು ನೋಡಿದಂತಹ ಸೇವಕರು ಆ ಹಾವನ್ನು ಸಾಯಿಸಿ ಅದರ ಕೊಳ್ಳ ಕೊರಳಲ್ಲಿನ ಹಾರವನ್ನು ತೆಗೆದುಕೊಂಡು ಹೋದರು. ಇದರಿಂದ ಕಾಗೆಗೆ ತುಂಬ ಖುಷಿಯಾಯಿತು. ಇದರಿಂದ ನಾವು ಕಲಿಯುವ ನೀತಿ ಏನೆಂದರೆ, ದುಷ್ಟರಿಗೆ ತಕ್ಕ ಶಿಕ್ಷೆ ಸಿಗುವುದು ಖಚಿತ. ಬುದ್ಧಿಯಿಂದ ಕಾರ್ಯ ಮಾಡಿದರೆ ಯಾವುದೇ ಸಂಕಟವನ್ನು ಗೆಲ್ಲಬಹುದು. ಧನ್ಯವಾದ.